ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದು?
2016.
16 ಮಾಡಲ್ ಇದು?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾ third owner sir.
Insurance documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಒಂದು ಇನ್ಶೂರೆನ್ಸ್ ಇದೆ. ಇನ್ನ 9 ತಿಂಗಳು ಇರ್ಬೋದು. ಫಿಟ್ನೆಸ್ 9 ತಿಂಗಳು.
ಇದು ಗಾಡಿ ಮೇಲೆ ಲೋನ್ ಏನಾರ ಆಯ್ತಾ? ಲೋನ್ ಇದೆಯಾ?
ಇಲ್ಲ, 1 ಲಕ್ಷ ಇದೆ.
1 ಲಕ್ಷ ಇದೆ, ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡಿಕೊಡು ಅಂದ್ರೆ ಕ್ಲಿಯರ್ ಮಾಡ್ಕೊಡ್ಬೋದು, ನೀವು ಹೆಂಗಂದ್ರೆ ಹಾಗೆ.
ಓಕೆ ಓಕೆ ಯಾವ್ದಿದು ಗಾಡಿ ದೋಸ್ತ್, LS ಎಲ್ಲಿನ?
LS, ನಾಲ್ಕು ಬೋಟು, ಹೌದು.
LS. ಫೋರ್ ಬೋಲ್ಟ್ ಗಾಡಿನೇ?
ಹಾ, ನಾಲ್ಕು ಬೋಟು.
ಪವರ್ ಸ್ಟೇರಿಂಗ್ ಬರ್ತದೆ ಇದು?
Power steering sir, power steering.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ದೀರಾ?
ಹಾ, ಮ್ಯೂಸಿಕ್ ಪ್ಲೇಯರ್ ಇದೆ, ಒಂದು ಬಾಕ್ಸ್ ಇದೆ. ಸೌಂಡ್ ಸಿಸ್ಟಮ್ ಇದೆ ಒಳಗಡೆ.
ಹಾಂ ಹಾಂ ಟೈರ್ಗಳನ್ನು?
ಎರಡು ಮುಂದಿಂದು 90% ಬಟನು, ಹಿಂದಿಂದು ಒಂದು 60%.
ಓಕೆ, ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
Bidar, Bidar local.
Bidar local ಆಯ್ತಾ? ದೋಸ್ತು LS?
ಹಾ, ದೋಸ್ತ LS sir.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
4.5 ಲಕ್ಷ ಸರ್.
4.5 ಲಕ್ಷನಾ?
ಹೌದು.
ಇದು ಮಾಡಲ್ ಎಷ್ಟು ಅಂದ್ರೆ?
2016.
2016.
ಹಾ.
ಓನರು?
ಓನರ್ ನಾನು ಥರ್ಡ್ ಓನರು.
ಎರಡು ಎಷ್ಟು? 4 ಲಕ್ಷ?
ಹಾ, 4,50,000.
4,50,000. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು 10-20 ಸಾವಿರ ರೂಪಾಯಿ ಆ ಕಡೆ ಈ ಕಡೆ ಆಗ್ಬೋದು ಸರ್.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾ, ಕಡಿಮೆ ಮಾಡ್ಕೊಡ್ಬೋದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir, okay.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.